ಈಗ ನಮ್ಮ ಕಂದಾಯ ಇಲಾಖೆಯಿಂದ ಸಾಗುವಳಿ ಚೀಟಿಯನ್ನು ಮಾನ್ಯ ಕ್ಷೇತ್ರ ಶಾ ಜನಪ್ರಿಯ ಶಾಸಕರಾದಂಥ ಸಿ ಬಿ ಸುರೇಶ್ ಬಾಬು ಅವರ ಕಡೆಯಿಂದ ವಿತರಣೆ ಮಾಡಿಸ್ತಾ ಇದ್ದೀವಿ. ತಾವುಗಳು ಫಲಾನುಭವಿಗಳು ವೇದಿಕೆ ಮೇಲೆ ಬಂದು ತಾವುಗಳು ಸ್ವೀಕರಿಸಬೇಕಾಗಿ ಈ ಮೂಲಕ ಕೋರ್ತಿದ್ದೀವಿ.
ನೋಡಿ, ಇಷ್ಟು ವರ್ಷಗಳಿಂದ ಆಗಿರಲಿಲ್ಲ, ತಮಗೆ ಗೊತ್ತಿದೆ. ಇಷ್ಟು ವರ್ಷಗಳಿಂದ ಸಾಗುವಳಿ ಪತ್ರಗಳನ್ನು ಕೊಟ್ಟಿರ್ ಕೊಟ್ಟಿರಲಿಲ್ಲ. ಹದಿನೈದು ಐದು ಈಗ ಮಾನ್ಯ ಶಾಸಕರು ಅಧ್ಯಕ್ಷತೆ ವಹಿಸಿ ಇಂತಹ ಎಲ್ಲ ಹಳೆಯ ಪ್ರಕರಣಗಳಿಗೆ ಕೊಡಬೇಕು ಅಂತ ಹೇಳಿ ಒಂದು ದಿಟ್ಟ ನಿರ್ಧಾರ ಮಾಡಿ, ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಎಲ್ಲ ನಮ್ಮ ಸಿಬ್ಬಂದಿಗಳ ಸಹಕಾರದೊಂದಿಗೆ ಇವತ್ತು ನಾವು ಮಾನ್ಯ ಶಾಸಕರ ಮುಖಾಂತರವಾಗಿ ತಮಗೆ ನಾವು ಇವತ್ತು ನಾವು ಕೊಡಿಸ್ಕೊಡ್ತಾ ಇದ್ದೀವಿ. ಹಾಗಾಗ್ಬಿಟ್ಟು ತಾವು ಇದನ್ನು ನಮ್ಮ ಎಲ್ಲ ವಿನಂತಿ ಅಷ್ಟೇ, ದಯವಿಟ್ಟು ನಾವು ಸುಮಾರು ಈಗ ಸ್ಪಾಟುಗಳನ್ನ ನೋಡ್ತಾ ಇದ್ದೀವಿ, ನಿಮ್ಮ ಜಮೀನನ್ನ ಹೊಲಗಳನ್ನ ತುಳಿತಾ ಇದ್ದೀವಿ. ನಾವು ಇಷ್ಟೇ ವಿನಂತಿ ಮಾಡೋದು ರೈತ ಬಾಂಧವರಲ್ಲಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಹೊಲನ ಬೀಳ್ಬಿಡಬೇಡಿ. ಯಾಕಂದ್ರೆ ನಾನು ಸುಮಾರು ಕಡೆ ನಾನು ಜಾಗ ನೋಡ್ಕೊಂಡು ಬಂದಿದ್ದೀನಿ, ಭಾಳ ದುಃಖ ಆಗುತ್ತೆ. ನಾವು ಸರ್ಕಾರ ಕೊಟ್ಟಿದೆ, ನಿಮ್ಮ ಆರ್ಥಿಕ ಸ್ಥಿತಿ ನೀವೇನಾದರೂ ಬೆಳ್ಕೊಂಡು ತಿನ್ನಿ ಅಂತ ಹೇಳಿಬಿಟ್ಟು ನಮ್ಮ ಸರ್ಕಾರದ ಬಯಕೆ ಅದು. ಹಾಗಾಗ್ಬಿಟ್ಟು ತಾವು ಯಾರೂ ರೈತ ಬಾಂಧವರು ಇವತ್ತೇನು ಸಾಗುವಳಿ ಚೀಟಿ ತಗೊಂಡಿದ್ರ, ಕಡೆ ಪಕ್ಷ ನಿಮ್ಮ ಹೊಲದಲ್ಲಿ ಒಂದು ನಾಲ್ಕು ನಾಲ್ಕು ಗಿಡಗಳಾದರೂ ಹಾಕಿ, ಯಾಕಂದರೆ ಪರಿಸರ ಸಮತೋಲನ ಆಗಲಿ, ಹಸಿರು ಸಮತೋಲನ ಆಗಲಿ ಅನ್ನೋದು ಕಾಳಜಿಯಿಂದ ನಾವು ಹೇಳ್ತಾ ಇದ್ದೀವಿ. ದಯಮಾಡಿ ಯಾರ್ಯಾರು ಕೂಗ್ತೀವಿ ಅವ್ರು ಬಂದು ಮಾನ್ಯ ಶಾಸಕರಿಂದ ಸಾಗುವಳಿ ಪತ್ರವನ್ನು ತಗೊಳ್ಳಿ. ಬಹಳ ಅಮೂಲ್ಯವಾದ್ದು. ಇದನ್ನು ಪೇಪರ್ ಅಂತ ನೋಡಬೇಡಿ, ಇದು ನಿಮ್ಮ ಕುಟುಂಬದ ಒಂದು ಬೆನ್ನೆಲುಬು ಆಸ್ತಿ. ಓಕೆ.